ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ನಿಮ್ಮ SSLC ಸಮಾಜ ವಿಜ್ಞಾನದ ಸರಣಿ ಪೂರ್ವ ಸಿದ್ಧತೆ ವಾರ್ಷಿಕ ಪರೀಕ್ಷೆಗಾಗಿ ನಾವೀಗಾಗಲೇ ಬಹು ನಿರೀಕ್ಷಿತ ಪ್ರಶ್ನೆಗಳನ್ನು ಹಾಕಿದ್ದೀವಿ, ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಬಿಡಿಸಿದ್ದೀವಿ. ಎಲ್ಲ ಪಾಠದ ಪ್ರಶ್ನೋತ್ತರಗಳು ಸಹಿತ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿದ್ದಾವೆ. ಅವುಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತೀನಿ. ಸೊ ದಯಮಾಡಿ ಅವುಗಳನ್ನು ನೋಡಿ ಅಂತ ಹೇಳ್ತಾ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಇದು ನಾನು ಕೊಡ್ತಕ್ಕಂಥ ಎರಡನೇ ಸೆಟ್ನ ಪ್ರಶ್ನೆ ಪತ್ರಿಕೆ. ಆಲ್ರೆಡಿ ಒಂದು ಸೆಟ್ ಕ್ವಶನ್ ಪೇಪರ್ ಹಾಕಿದ್ದೀನಿ, ಇನ್ನೂ ಒಂದು ಕ್ವಶನ್ ಪೇಪರ್ ಹಾಕ್ತೀನಿ. ದಯಮಾಡಿ ಅವುಗಳನ್ನು ನೋಡಿ. ಇವುಗಳು ನಿಮ್ಮ ಪರೀಕ್ಷೆ ಪ್ರಶ್ನೆಗಳಲ್ಲಿ ಖಂಡಿತವಾಗಿ ಬರ್ತದೆ. ಭಾರತದಲ್ಲಿ ಬ್ರಿಟಿಷ್ ಶಿಕ್ಷಣದ ಪರಿಣಾಮ ಅಂದ್ರೆ ನಿಯತಕಾಲಿಕಗಳು ಪ್ರಾರಂಭವಾದವು ಅನ್ನೋದು ಸರಿ ಇದೆ. INA ಸೇನೆಯ ಝಾನ್ಸಿ ರೆಜಿಮೆಂಟ್ನ ನೇತೃತ್ವ ವಹಿಸಿದವರು ಕ್ಯಾಪ್ಟನ್ ಲಕ್ಷ್ಮಿ. ನಮ್ಮ ಸಂವಿಧಾನದ 21ನೇ ಎ ವಿಧಿ ಸೂಚಿಸೋದು ಶಿಕ್ಷಣ ಮೂಲಭೂತ ಹಕ್ಕು. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ ಅಂತ ಹೇಳಿದವರು ಮಹಾತ್ಮ ಗಾಂಧಿ. ಒಂದು ಅಪಘಾತ ದೃಶ್ಯದ ಸುತ್ತ ಸೇರಿದ ಜನಸಮೂಹವನ್ನು ನಾವೇನಂತೀವಿ? ಜನಮಂದೆ ಅಂತ ಕರಿತೀವಿ. ಮಹಾ ಹಿಮಾಲಯವನ್ನು ಹಿಮಾದ್ರಿ ಅಂತ ಕರೀಲಿಕ್ಕೆ ಕಾರಣ ಅದು ಸಂಪೂರ್ಣವಾಗಿ ಹಿಮದಿಂದನೇ ಆವೃತವಾಗದ. ನೀತಿ ಆಯೋಗ ಸ್ಥಾಪನೆ ದಿನ ಜನವರಿ 1, 2015. ಒಬ್ಬ ವ್ಯಕ್ತಿ ದಿನಕ್ಕೆ ಎಷ್ಟು ಬಾರಿ ಆದರೂ ಹಣ ತುಂಬಲು ಹಿಂಪಡೆಯಲು ಸೂಕ್ತವಾದ ಖಾತೆ ಚಾಲ್ತಿ ಖಾತೆ ಅಂತ ಕರಿತೀವಿ. ಇನ್ನು 1 ಮಾರ್ಕ್ಸ್ನಲ್ಲಿ ಕೇಳಿದರೆ ಎರಡನೇ ಆಂಗ್ಲೋ ಮರಾಠ ಯುದ್ಧ ಹೇಗೆ ಮುಕ್ತಾಯವಾಯಿತು ಅಂತ ಕೇಳಿದರು, ಅದು ಬೇಸಿನ್ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು ಅಂತ ಬರೆದ್ರೆ ಸಾಕು. ಪ್ರಶ್ನೆ 10, ಸರ್ದಾರ್ ವಲ್ಲಭಾಯಿ ಪಟೇಲ್ರನ್ನ ಉಕ್ಕಿನ ಮನುಷ್ಯ ಅಂತ ಏಕೆ ಕರೀತಾರೆ? ಸೊ ಯಾಕಂದರೆ ಅವರು ಸಂಸ್ಥಾನಗಳ ವಿಲೀನೀಕರಣವನ್ನು ಮಾಡಿದರು. ಇನ್ನು ಭಾರತ ಪರಮಾಣುಗಳ ಶಸ್ತ್ರಾಸ್ತ್ರಗಳ ಕುರಿತು ಯಾವ ನೀತಿಗೆ ಬದ್ಧವಾಗಿದೆ ಅಂತ ಕೇಳಿದರೆ ಅದು ನಿಶಸ್ತ್ರೀಕರಣ ನೀತಿ ಅನ್ನೋದು ಉತ್ತರ. ಇನ್ನು ಸಾಮಾಜಿಕ ಸ್ತರ ವಿನ್ಯಾಸ ಹೇಗೆ ಉಂಟಾಗಿದೆ? ಸಮಾಜದ ನಿರ್ಮಾಣ ಕಾಲದಿಂದ ಕಾಲಕ್ಕೆ ಭಿನ್ನ, ದೇಶದಿಂದ ದೇಶಕ್ಕೆ ಭಿನ್ನ, ಇದು ಎಲ್ಲ ಸಮಾಜದಲ್ಲಿ ಕಂಡುಬರ್ತದೆ. ಇನ್ನು ಅಕ್ಟೋಬರ್ ತಿಂಗಳ ಅಂತ್ಯದ ವೇಳೆಗೆ ನೈಋತ್ಯ ಮಾನ್ಸೂನ್ ಮಾರುತಗಳು ಹಿಂದಿರುಗಲು ಪ್ರಾರಂಭಿಸ್ತವೆ ಏಕೆ ಕೇಳಿದ್ದಾರೆ. ಅಂದರೆ ಉತ್ತರಾರ್ಧಗೋಳದಲ್ಲಿ ಉಷ್ಣಾಂಶ ಕಡಿಮೆ ಆಗ್ತದೆ, ಪರಿಣಾಮವಾಗಿ ಈ ಪ್ರದೇಶ ಹೆಚ್ಚು ಒತ್ತಡ ಪ್ರದೇಶವಾಗಿ ಪರಿವರ್ತನೆ ಆಗ್ತದೆ, ಅದಕ್ಕಾಗಿ ಹಿಂದೆ ಸರಿತದೆ. ಇತ್ತೀಚೆಗೆ ಅಭ್ರಕದ ರಫ್ತು ಕಡಿಮೆ ಆಗಲಿಕ್ಕೆ ಕಾರಣ ಏನು? ಅಭ್ರಕದ ಬದಲಿ ವಸ್ತುಗಳು ದೊರೀತಾ ಇದ್ದಾವೆ. ಪಂಚವಾರ್ಷಿಕ ಯೋಜನೆಗಳಿಗೆ ಅನುಮೋದನೆ ನೀಡುವ ಸಂಸ್ಥೆ ಯಾವುದು? ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ. ಇನ್ನು ಪ್ರತಿ ವರ್ಷ ಮಾರ್ಚ್ 15ರಂದು ವಿಶ್ವ ಗ್ರಾಹಕ ದಿನ ಏಕೆ ಆಚರಿಸ್ತಾವಂತ ಕೇಳಿದ್ದಾರೆ. ಸೊ ಅವಾಗ ಏನಾಯ್ತಪ್ಪ ಅಂದರೆ ಅಮೆರಿಕದ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಅಲ್ಲಿನ ನಾಗರಿಕತೆಗೆ ಸಂರಕ್ಷತೆ, ಮಾಹಿತಿ, ನಿವೇದನೆ ಮತ್ತು ಪರಿಹಾರ ಎಂಬ 4 ಹಕ್ಕುಗಳನ್ನು ನೀಡಲು ವಿಧೇಯಕ ಅಂಗೀಕರಿಸಿದರು. ಆ ಕಾರಣ ಮಾರ್ಚ್ 15ನ್ನು ವಿಶ್ವ ಗ್ರಾಹಕರ ದಿನ ಅಂತ ಆಚರಿಸ್ತೀವಿ. ಇನ್ನು ದ್ವಿಪ್ರಭುತ್ವ ಸರ್ಕಾರ ಅನ್ನೋದನ್ನು 2 ಮಾರ್ಕ್ಸಿಗೆ ಕೇಳಿದ್ದಾರೆ. ಇದನ್ನು 1765ರಲ್ಲಿ ರಾಬರ್ಟ್ ಕ್ಲೈವ್ ಬಂಗಾಳದಲ್ಲಿ ಜಾರಿ ಮಾಡಿದ. ಬ್ರಿಟಿಷರು ಭೂಕಂದಾಯ ವಸೂಲಿ ಮಾಡುವ ಹಕ್ಕು ಪಡೆದರೆ ನವಾಬ ಆಡಳಿತ ನ್ಯಾಯದ ಆಡಳಿತಾತ್ಮಕ ಕಾರ್ಯ ಮಾಡೋದೇ ದ್ವಿಪ್ರಭುತ್ವ ಸರ್ಕಾರ.
ಇನ್ನು 1949ರಲ್ಲಿ ಜುನಾಗಢ್ ಭಾರತದೊಂದಿಗೆ ಹೇಗೆ ವಿಲೀನವಾಯಿತು ಅಂತ ಕೇಳಿದ್ದಾರೆ. ನವಾಬ್ ಪಾಕಿಸ್ತಾನಕ್ಕೆ ಸೇರೋ ಇಚ್ಛೆ ವ್ಯಕ್ತಪಡಿಸ್ತಾನೆ, ಪ್ರಜೆಗಳು ಬೀದಿಗೆ ಇಳಿತಾರೆ, ನವಾಬ ರಾಜ್ಯ ಬಿಟ್ಟು ಹೋಗ್ತಾನೆ. ಭಾರತ ಸರ್ಕಾರಕ್ಕೆ ಸೈನ್ಯ ಕಳುಹಿಸಿ ಶಾಂತಿ ಸ್ಥಾಪನೆ ಮಾಡಿ 1949ರಲ್ಲಿ ಜುನಾಗಢ್ ಭಾರತ ಒಕ್ಕೂಟಕ್ಕೆ ಸೇರ್ಪಡೆಯಾಗ್ತದೆ. ಇನ್ನು ಸಾರ್ವಜನಿಕ ಆಡಳಿತ ವ್ಯಕ್ತಿಯ ಹುಟ್ಟಿನಿಂದ ಮರಣದವರೆಗೆ ವ್ಯಾಪಕವಾಗಿ ಕಾರ್ಯನಿರ್ವಹಿಸ್ತದೆ, ಸಮರ್ಥಿಸಿ ಕೇಳಿದರೆ. ಇದು ಅಗತ್ಯವಾದ ಸೇವೆ ಕೊಡ್ತದೆ, ಶಾಂತಿ ಮತ್ತು ಸುವ್ಯವಸ್ಥೆ ನೋಡ್ತದೆ, ಜನರ ಪ್ರಾಣ ಮತ್ತು ಆಸ್ತಿಯ ರಕ್ಷಣೆ, ನ್ಯಾಯವನ್ನು ಒದಗಿಸ್ತದೆ. ಇನ್ನು ನಾವು ಯುದ್ಧವನ್ನು ಕೊನೆಗಾಣಿಸಬೇಕು, ಇಲ್ಲವಾದರೆ ಯುದ್ಧವು ನಮ್ಮನ್ನೇ ಕೊನೆಗಾಣಿಸ್ತದೆ, ಸಮರ್ಥಿಸಿರಿ ಅಂತ ಕೇಳಿದ್ದಾರೆ. ಹೌದು, ಭಾರತ ಶಾಂತಿಪ್ರಿಯ ಒಂದು ರಾಷ್ಟ್ರ, ಅದು ಶಸ್ತ್ರಾಸ್ತ್ರಗಳ ನಿಯಂತ್ರಣವನ್ನು ಪ್ರತಿಪಾದಿಸದ. ಜಾಗತಿಕ ಸುರಕ್ಷೆಯ ದೃಷ್ಟಿಯಿಂದ ಯುದ್ಧಗಳ ನಿವಾರಣೆ ಅವಶ್ಯಕ. ಜಾಗತಿಕ ಒಪ್ಪಂದಗಳಾಗ್ತಾ ಇದ್ದಾವೆ, ನಿರ್ಣಯಾತ್ಮಕ ಶಸ್ತ್ರ ನಿಯಂತ್ರಣ ಒಪ್ಪಂದಗಳಾಗ್ತಾ ಇದ್ದಾವೆ. ಪರಿಸರ ನಿಶ್ಚಿತ ನಾಶಕ್ಕೆ ಕಾರಣವಾಗಬಹುದಾದ ಶಸ್ತ್ರಾಸ್ತ್ರಗಳ ನಿಯಂತ್ರಣಕ್ಕೆ ಪೂರಕವಾದ ಭಾರತ ಸಮರ್ಥಿಸ್ತಾ ಇದೆ ಅಂತ ಬರೆದ್ರೆ ಸಾಕು. ಇನ್ನು ಜನಮಂದೆ ಮತ್ತು ದೊಂಬೆಯ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ಜನಮಂದೆ ಅನ್ನೋದು ಯಾವುದೇ ಪೂರ್ವ ಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವ ಜಲರಾಶಿ. ದೊಂಬಿ ಅಂದರೆ ತೀರಾ ಹಿಂಸಾತ್ಮಕ ಮತ್ತು ವಿನಾಶಾತ್ಮಕ ಸ್ವರೂಪದ ಜನಮಂದೆಯ ವರ್ತನೆಯ ದೊಂಬಿ. ಸೊ ಇಷ್ಟು ಬರಿಬೇಕು. ಇದು ಆಸಕ್ತಿಯ ಪ್ರಚೋದನೆಗೆ ಒಟ್ಟಾಗಿ ಪ್ರತಿಕ್ರಿಯಿಸುವ ಜನಸಂಧಿ. ಇಲ್ಲಿ ಕನಿಷ್ಠ ಮಟ್ಟದ ಉದ್ದೇಶ ಇಲ್ಲ. ರಸ್ತೆ ಅಪಘಾತ ವೀಕ್ಷಿಸಲು ಸೇರುವ ಜನಸಮೂಹ, ಸಿಕ್ಕಿದ್ದನ್ನು ಹಾಳು ಮಾಡೋದು, ಒಂದು ನಿರ್ದಿಷ್ಟ ಸ್ಥಳದಲ್ಲಿ ಭೌತಿಕವಾಗಿ ಸೇರಿರ್ತಾರೆ, ನಿಶ್ಚಿತವಾಗಿ ಗುರಿ ಇಲ್ಲ ಅಂತ ಬರೆದ್ರೆ ಸಾಕು. ಇನ್ನು ಬಾಲಕಾರ್ಮಿಕ ಪದ್ಧತಿಯ ಪರಿಣಾಮಗಳಾವು ಕೇಳಿದರೆ ಮಕ್ಕಳನ್ನು ದಿನವಿಡೀ ದುಡಿಸಿಕೊಳ್ಳೋದು, ಮಕ್ಕಳ ಭಾವನಾತ್ಮಕ ಮತ್ತು ಶೈಕ್ಷಣಿಕ ವೈದ್ಯಕೀಯ ಕಾಳಜಿ ಇಲ್ಲ, ದೈಹಿಕ ಮತ್ತು ಮಾನಸಿಕ ಹಿಂಸೆ, ಅನಾರೋಗ್ಯ, ಪೌಷ್ಟಿಕ ಆಹಾರದ ಕೊರತೆ, ವೈದ್ಯಕೀಯ ಸೌಲಭ್ಯದ ಕೊರತೆ, ಒತ್ತಾಯದ ದುಡಿತ, ಆರ್ಥಿಕ ಮತ್ತು ಸಾಮಾಜಿಕ ಶೋಷಣೆ. ಇನ್ನು ಭಾರತದ ಪೂರ್ವ ಕರಾವಳಿ ಮತ್ತು ಪಶ್ಚಿಮ ಕರಾವಳಿಯ ವ್ಯತ್ಯಾಸಗಳನ್ನು ಕೇಳಿದ್ದಾರೆ. ಪಶ್ಚಿಮ ಕರಾವಳಿ ಅರಬ್ಬಿ ಸಮುದ್ರ ಮತ್ತು ಪಶ್ಚಿಮ ಘಟ್ಟ ನಡುವೆ ಇದೆ. ಪೂರ್ವ ಕರಾವಳಿ ಪೂರ್ವಘಟ್ಟ ಮತ್ತು ಬಂಗಾಳ ಕೊಲ್ಲಿಯ ನಡುವೆ ಇದೆ. ಇದು ಗುಜರಾತ್ನಿಂದ ಕಚ್ನಿಂದ ಕನ್ಯಾಕುಮಾರಿ, ಇದು ಕನ್ಯಾಕುಮಾರಿಯಿಂದ ಉತ್ತರದಲ್ಲಿ ಗಂಗಾ ನದಿ ಮುಖಜ ಭೂಮಿಯವರೆಗೆ, ಇದು ಕೇರಳದಲ್ಲಿ ಮಲಬಾರ್ ತೀರ, ಕರ್ನಾಟಕದಲ್ಲಿ ಕರ್ನಾಟಕ ಮತ್ತು ಕೆನರಾ ತೀರ, ಕೊಂಕಣದಲ್ಲಿ ಗೋವಾ ಮತ್ತು ಮಹಾರಾಷ್ಟ್ರ. ಇದು ಹೆಚ್ಚು ಅಗಲ ಮತ್ತು ಒಂದೇ ರೀತಿ ಸಮತಟ್ಟಾಗಿದೆ ಅಂತ ಬರೆದ್ರೆ ಸಾಕು. ಇನ್ನು ಕಪ್ಪು ಮಣ್ಣು ಮತ್ತು ಜಂಬಟ್ಟಿಗೆ ಮಣ್ಣಿನ ವ್ಯತ್ಯಾಸ ಕೇಳಿದರೆ ಇದನ್ನು ರೇಗೂರು ಮಣ್ಣು ಅಂತಾರೆ, ಇದನ್ನು ಲ್ಯಾಟ್ರೈಟ್ ಮಣ್ಣು ಅಂತ ಕರೀತಾರೆ. ಆಮೇಲೆ ಇದು ಹತ್ತಿ ಬೆಳೆಗೆ ಸೂಕ್ತ, ಇದು ಕಾಫಿ ಮತ್ತು ಟೀಗೆ ಸೂಕ್ತ. ಇದನ್ನು ಡೆಕ್ಕನ್ ಟ್ರಾಪ್ ಪ್ರದೇಶ ಅಂತಾರೆ, ಇದನ್ನು ಅತಿ ಕಡಿಮೆ ಸಾರಜನಕ ಲವಣಗಳ ಪ್ರದೇಶ. ಅಗ್ನಿಶಿಲೆಗಳ ಶಿಥಿಲೀಕರಣದಿಂದ ಉಂಟಾಗದ, ಕಬ್ಬಿಣದ ಆಕ್ಸೈಡ್ ಮತ್ತು ಅಲ್ಯೂಮಿನಿಯಂಯಿಂದ ಉಂಟಾಗದ. ಮಹಾರಾಷ್ಟ್ರ, ಗುಜರಾತ್ನಲ್ಲಿ ಕಂಡುಬರ್ತದ, ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರ್ತದ. ಹತ್ತಿ ಜೋಳಕ್ಕೆ ಸೂಕ್ತ, ಕಾಫಿ ಚಹಾ ಟೀಗೆ ಸೂಕ್ತ. ಪಂಚವಾರ್ಷಿಕ ಯೋಜನೆ ಉದ್ದೇಶಗಳು.
ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸೋದು, ಉದ್ಯೋಗಾವಕಾಶ ಹೆಚ್ಚಳ, ಆರ್ಥಿಕ ಅಸಮಾನತೆ ಕಡಿಮೆ, ಆರ್ಥಿಕ ಸ್ಥಿರತೆ ಕಾಯ್ದುಕೊಳ್ಳೋದು, ಅರ್ಥವ್ಯವಸ್ಥೆಯನ್ನು ಆಧುನೀಕರಣ ಮಾಡೋದು. ಗ್ರಾಹಕ ಸಂರಕ್ಷಣಾ ಕಾಯ್ದೆ ಮುಖ್ಯ ಉದ್ದೇಶಗಳನ್ನು ಕೇಳಿದ್ದಾರೆ. ಸುರಕ್ಷತೆ ಮತ್ತು ಗುಣಮಟ್ಟಕ್ಕೆ ಪ್ರಾಶಸ್ತ್ಯ, ಅಪಾಯಕಾರ ವಸ್ತುಗಳ ತೆರಿಗೆ ತಪ್ಪಿಸೋದು, ಮಾರುಕಟ್ಟೆ ಅನುಚಿತ ಪದ್ಧತಿಯ ತಡೆ, ಗುಣಮಟ್ಟ ಅಳತೆ ತೂಕ ಬೆಲೆ ಮೇಲೆ ನಿಗಾ, ಬಳಕೆದಾರರು ತೊಂದರೆಗೆ ಒಳಗಾದಲ್ಲಿ ಸೂಕ್ತ ಪರಿಹಾರ, ಗ್ರಾಹಕ ಶಿಕ್ಷಣ ಮೂಲಕ ಜನರಿಗೆ ಜಾಗೃತಿ, 1986ರಲ್ಲಿ ಜಾರಿ ಅಂತ ಬರೆದ್ರೆ ಸಾಕು. ಇನ್ನು ಮುಂದೆ 1935ರ ಈ ಭಾರತ ಸರ್ಕಾರದ ಕಾಯ್ದೆಯನ್ನು ಭಾರತ ಸಂವಿಧಾನದ ಬುನಾದಿ ಅಂತ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ನೋಡ್ಕೊಡ್ರಿ, ಅದು ಮುಖ್ಯವಾಗಿ ಸಂವಿಧಾನದ ರಚನೆಗೆ ಬುನಾದಿ, ಜವಾಬ್ದಾರಿಯುತ ಸರ್ಕಾರ ರಚಿಸಲು ಅವಕಾಶ, ಅಖಿಲ ಭಾರತ ಒಕ್ಕೂಟ ರಚನೆ, ಕೇಂದ್ರದಲ್ಲಿ ದ್ವಿಮುಖ ಸರ್ಕಾರ ಸ್ಥಾಪನೆ, ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆ, ದ್ವಿ ಸರ್ಕಾರ ಪದ್ಧತಿ ರದ್ದು, ಪ್ರಾಂತ್ಯಗಳಿಗೆ ಸ್ವಾಯತ್ತತೆ, ಫೆಡರಲ್ ಕೋರ್ಟ್ ನಿರ್ಮಾಣ ಅಂತ ಬರೆದ್ರೆ ಸಾಕು. ಇನ್ನು 1857ರ ದಂಗೆಯ ಪರಿಣಾಮಗಳನ್ನು ಕೇಳಿದ್ದಾರೆ. ಇದು ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ಅಂತ್ಯ ಮಾಡ್ತದೆ. ಭಾರತದ ವ್ಯವಹಾರವನ್ನು ಬ್ರಿಟಿಷ್ ಪಾರ್ಲಿಮೆಂಟ್ನ ಭಾರತದ ವ್ಯವಹಾರಗಳ ಕಾರ್ಯದರ್ಶಿಗೆ ವರ್ಗಾವಣೆ, ದೇಶಿ ರಾಜರೊಂದಿಗೆ ಮಾಡಿದ ಒಪ್ಪಂದ ಅಂಗೀಕಾರ, ಪ್ರಾದೇಶಿಕ ವಿಸ್ತರಣೆ ಕೈಬಿಡೋದು, ಸುಭದ್ರ ಸರ್ಕಾರ, ಕಾನೂನಿನ ಮುಂದೆ ಸಮಾನತೆ ಅಂತ ಬರೆದ್ರೆ ಸಾಕು. ಧಾರ್ಮಿಕ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡುವ ಹಾಗಿಲ್ಲ, ಭಾರತೀಯರ ಪ್ರೀತಿ ಬೆಂಬಲ ಅಗತ್ಯತೆ ತಿಳಿತು, ಭಾರತೀಯರ ಸ್ವಾತಂತ್ರ್ಯ ಹೋರಾಟಕ್ಕೆ ಹೊಸ ದಿಕ್ಸೂಚಿ ಅಂತ ಬರೆದ್ರೆ ಸಾಕು. ಇನ್ನು ಅಸಹಕಾರ ಚಳವಳಿಯನ್ನು ಹೇಗೆ ಯೋಜಿಸಲಾಗಿತ್ತು ಅಂತ ಕೇಳಿದರು. ಸೊ ಗಾಂಧೀಜಿಯವರು ಬ್ರಿಟಿಷರ ವಿರುದ್ಧ ಕರೆ ಕೊಡ್ತಾರೆ. 1920ರಲ್ಲಿ ಪ್ರಾರಂಭ. ಶಾಲಾ ಕಾಲೇಜುಗಳನ್ನು ವಿದ್ಯಾರ್ಥಿಗಳು ಬಹಿಷ್ಕಾರ ಮಾಡ್ತಾರೆ, ವಕೀಲರು ನ್ಯಾಯಾಲಯಗಳನ್ನು ಬಹಿಷ್ಕಾರ ಮಾಡ್ತಾರೆ, ಬ್ರಿಟಿಷರು ನೀಡಿದ್ದ ಪುರಸ್ಕಾರ ಹಿಂತಿರುಗ್ತಾರೆ, ಕೆಲವರು ವಕೀಲಿ ವೃತ್ತಿಯನ್ನು ಬಿಡ್ತಾರೆ, ರಾಜಕುಮಾರನ ಭಾರತದ ಭೇಟಿಯನ್ನು ವಿರೋಧ, ಉತ್ತರ ಪ್ರದೇಶದ ಚೌರಿ ಚೌರ ಎಂಬಲ್ಲಿ ಚಳವಳಿ ಉಗ್ರ. ಇನ್ನು ನಾಜಿ ಸಿದ್ಧಾಂತ ಜರ್ಮನಿಯನ್ನು ಹಾಳು ಮಾಡಿತು ಹೇಗೆ ಅಂತ ಕೇಳಿದ್ದಾರೆ. ಕಾರ್ಮಿಕ ಸಂಘಗಳ ರದ್ದು, ರಾಜಕೀಯ ಪಕ್ಷ ನಿಷೇಧ, ನಾಜಿ ಪಕ್ಷ ಏಕೈಕ ರಾಜಕೀಯ ಪಕ್ಷ, ಯಹೂದಿಗಳು ಜಗತ್ತನ್ನು ನಿಯಂತ್ರಿಸುತ್ತಾರೆಂಬ ಭಯ, ಜಗತ್ತಿನಲ್ಲಿ ಜರ್ಮನ್ ಆರ್ಯ ಜನಾಂಗವೇ ಶ್ರೇಷ್ಠ, ಜನಾಂಗವಾದ ಮುಂದಿಡ್ತಾರೆ, ಜಗತ್ತನ್ನು ಆಳ್ವಿಕೆ ಮಾಡಲು ಕೇವಲ ಜರ್ಮನರು ಮಾತ್ರ ಯೋಗ್ಯರು, ಜರ್ಮನರ ಎಲ್ಲ ಸಮಸ್ಯೆಗಳಿಗೆ ಯಹೂದಿಗಳೇ ಕಾರಣ, ಗೋಬೆಲ್ಸ್ರನ್ನ ನೇಮಕವನ್ನು ಮಾಡ್ತಾರೆ ಅಂತಕ್ಕಂಥದ್ದು ಇತ್ತು. ಮುಂದಿನ ಪ್ರಶ್ನೆ, ಸಾಕ್ಷರತೆಯನ್ನು ವೃದ್ಧಿ ಮಾಡಲಿಕ್ಕಿರ್ತಕ್ಕಂಥ ಕ್ರಮಗಳು ಸುಮಾರು ನಾನಿಲ್ಲಿ ಕೊಟ್ಟಿದ್ದೀನಿ, ಅದನ್ನು ಕೂಡ ತಾವುಗಳು ನೋಡಿಕೊಡ್ರಿ. ಇವೆಲ್ಲವುಗಳು ಕೂಡ ಮೇನ್ ಇಂಪಾರ್ಟೆಂಟು. ಇನ್ನು ಅಸ್ಪೃಶ್ಯತೆ ನಿವಾರಣೆಗೆ ನಮ್ಮ ಸಂವಿಧಾನ ಮತ್ತು ಶಾಸನಾತ್ಮಕ ಕ್ರಮಗಳನ್ನು ಸಹಿತ ಕೇಳ್ಬೋದು, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್. ಇವು 6 ಪಾಯಿಂಟ್ ನೋಡ್ಕೊಡ್ರಿ. ಇನ್ನು ಅರಣ್ಯಗಳ ಪ್ರಾಮುಖ್ಯತೆ ಕೇಳ್ತಾರೆ, ಅದನ್ನು ಅರಣ್ಯಗಳು ಮಾನವ ಮತ್ತು ಪರಿಸರಕ್ಕೆ ಭಾಳಷ್ಟು ಉಪಯುಕ್ತವಾಗಿದೆ ಅಂತ ಕೇಳಿದರು, ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇಷ್ಟು ಪಾಯಿಂಟ್ಗಳನ್ನು ನೀವು ಅರಣ್ಯಗಳ ಪ್ರಾಮುಖ್ಯತೆಯನ್ನು ಬರಿಬೇಕಾಗ್ತದೆ. ಮುಂದೆ ಉಕ್ಕಿನ ಮತ್ತು ಕಬ್ಬಿನ ಕೈಗಾರಿಕೆಗಳ ಪಶ್ಚಿಮ ಬಂಗಾಳದಲ್ಲೇ ಸ್ಥಾನೀಕರಣಗೊಳ್ಳಿಕ್ಕೆ ಕಾರಣಗಳನ್ನ ಕೇಳಿದರು. ಅಲ್ಲಿ ಯಾವೆಲ್ಲ ಅಂಶಗಳು ಕಾರಣವಾಗಿದ್ದಾವೆ ಅನ್ನೋದನ್ನು ಕೇಳಿದರೆ ಇವೆಲ್ಲ ಅಂಶಗಳನ್ನು ನೀವೇನು ಮಾಡಬೇಕಿತ್ತು, ಬರಿಬೇಕಿತ್ತು. ಇನ್ನು ಪ್ರವಾಹಕ್ಕೆ ಕಾರಣವಾಗಿರ್ತಕ್ಕಂಥ ಅತಿಯಾದ ಮಳೆ, ನಳೆ ಪಾತ್ರದಲ್ಲಿನ ನದಿ ಪಾತ್ರದ ಹೂಳು, ನದಿ ಪಾತ್ರ ಬದಲಾಯಿಸೋದು, ಚಂಡಮಾರುತ, ಅರಣ್ಯನಾಶ, ನದಿ ಪಾತ್ರ, ಭೂ ಬಳಕೆಗಳನ್ನು ಬರಿಬೇಕು. ಪಂಚವಾರ್ಷಿಕ ಯೋಜನೆಗಳ ಸಾಧನೆಗಳು ಕೂಡ ನಿಮಗೆ 3 ಮಾರ್ಕ್ಸಿಗೆ ಕೇಳಿರ್ತಕ್ಕಂಥ ಪ್ರಶ್ನೆ, ಇದನ್ನು ಕೂಡ ನೋಡ್ಕೊಡ್ರಿ. ಇಷ್ಟು ನೀವು ಪಾಯಿಂಟ್ ಸೈಜ್ ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಬರಿಬೇಕಾಗ್ತದೆ. ಇನ್ನು ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಪ್ರತಿ ಸಲ ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ಪರೀಕ್ಷೆಗಳಲ್ಲಿ ಈ ಪ್ರಶ್ನೆ ಪತ್ರಿಕೆಗಳನ್ನು ಯಾವತ್ತು ಕೇಳ್ತಾರೆ ಪರೀಕ್ಷೆಗಳಲ್ಲಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು ಗ್ರಾಮೀಣಾಭಿವೃದ್ಧಿಯಲ್ಲಿ ಪಂಚಾಯತ್ ರಾಜ್ ಸಂಸ್ಥೆಗಳ ಪಾತ್ರ. ಇನ್ನು ಬ್ಯಾಂಕುಗಳು ತನ್ನ ಗ್ರಾಹಕರಿಗೆ ನೀಡ್ತಕ್ಕಂಥ ಸೇವೆಗಳು, ಅದು ಜಮಾ ಕಾರ್ಡ್ ಕೊಡ್ತದ, ಖಾಸಗಿ ಸಾಲ, ವಾಹನ ಸಾಲ, ನಿಧಿಗಳು, ಭದ್ರತಾ ಕಪಾಟುಗಳು, ಅವುಗಳನ್ನು ನೀವೇನು ಮಾಡಬೇಕು, ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್ ಬರಿಬೇಕು. ಇನ್ನು ನೆಕ್ಸ್ಟ್ ಆರ್ಥಿಕ ಅಭಿವೃದ್ಧಿಯಲ್ಲಿ ಉದ್ಯಮಿಗಳ ಪಾತ್ರ. ಉದ್ಯಮಿಗಳು ಬಂಡವಾಳವನ್ನು ನಿರ್ಮಿಸ್ತಾರೆ, ಸ್ವಯಂ ಉದ್ಯೋಗ ಕೊಡ್ತಾರೆ, ಉದ್ಯೋಗ ಒದಗಿಸ್ತಾರೆ, ತಲಾ ವರಮಾನವನ್ನು ಹೆಚ್ಚಳ ಮಾಡ್ತಾರೆ ಅನ್ನೋದನ್ನು ಬರಿಬೇಕು. ಇನ್ನು 4 ಮಾರ್ಕ್ಸಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ರಾಜ್ಯವಾಯಿತು, ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಇದಾವೆ, ಇದನ್ನು ಕೂಡ ನೀವು ನೋಡ್ಕೊಂಡು ಹೋಗ್ರಿ. ಇನ್ನು ನೆಕ್ಸ್ಟ್ ಕೇಳ್ತಕ್ಕಂಥ ಪ್ರಶ್ನೆ ಯಾವುದಪ್ಪ ಅಂದ್ರೆ ಸಮಾನತೆ ತಳಹದಿಯ ಮೇಲೆ ಹೊಸ ಸಮಾಜವನ್ನು ನಿರ್ಮಿಸಲು ಜ್ಯೋತಿಬಾ ಫುಲೆ ಶ್ರಮಿಸಿದರು. ಅಂದರೆ ಜ್ಯೋತಿಬಾ ಫುಲೆಯವರ ಸತ್ಯಶೋಧಕ ಸಮಾಜದ ಬಗ್ಗೆ ಕೇಳಿದ್ದಾರೆ. ಒಂದು 10 ಪಾಯಿಂಟ್ಗಳನ್ನು ನೋಡ್ಕೊಂಡು ಹೋಗ್ರಿ, ಇದು ಕೂಡ ನಿಮ್ಮ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಅದ. ಇನ್ನು ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂತಾಲ್ ಬುಡಕಟ್ಟು ಜನರ ಬಗ್ಗೆ ಕೇಳಿದ್ದಾರೆ. ಇವ್ರು ಯಾವ ಥರನಾಗಿ ಹೋರಾಟವನ್ನು ಮಾಡಿದ್ರು ಅನ್ನೋದನ್ನು ನೋಡ್ಕೊಡ್ರಿ, ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಇನ್ನು ವಿಶ್ವಸಂಸ್ಥೆಯ ಸಾಧನೆಗಳು ಪ್ರತಿ ಸರಿ ಅದನ್ನು ಕೇಳ್ತಾರೆ. ವಿಶ್ವಸಂಸ್ಥೆ ಯಾವೆಲ್ಲ ಸಾಧನೆಗಳನ್ನು ಮಾಡ್ತಾ ಇದೆ ಅಂತಕ್ಕಂಥದ್ದು. ಇಷ್ಟು ನೀವು 8-10 ಪಾಯಿಂಟ್ಸ್ಗಳನ್ನು ಬರೆದ್ರೆ ಸಾಕು. ಲಾಸ್ಟ್ ಜನರಲ್ ಆಗಿ ಕೃಷಿಯ ಪ್ರಾಮುಖ್ಯತೆಗಳನ್ನು ಕೂಡ ಕೇಳ್ತಾರೆ. ಕೃಷಿ ವ್ಯವಸಾಯದ ಬಗ್ಗೆ ನೀವೇನು ಮಾಡ್ಬೋದು, ಆರಾಮಾಗಿ ಬರೆದು ಅಂಕಗಳನ್ನು ಗಳಿಸ್ಬೋದು. ಇನ್ನು ಲಾಸ್ಟ್ ಭಾರತದ ನಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳಲ್ಲಿ 23.30 ಮಲಬಾರ್ ತೀರಗಳನ್ನು ಕೇಳಿದ್ದಾರೆ. ಅದನ್ನು ಲಾಲ್ ಬಹದ್ದೂರ್ ಶಾಸ್ತ್ರಿ, ವಿಶಾಖಪಟ್ಟಣಂ, ಇದನ್ನು ನೋಡ್ಕೊಂಡೋಗಿ. ಇದು ಲಾಲ್ ಬಹದ್ದೂರ್ ಶಾಸ್ತ್ರಿ, ಉತ್ತರ ಅಕ್ಷಾಂಶ ವಿಶಾಖಪಟ್ಟಣಂ.